ಕೆಲವೇ ಕ್ಷಣಗಳಲ್ಲಿ ಬೆಂಗಳೂರಿಗೆ ಸೂರಜ್ ರೇವಣ್ಣ ಬರ್ತಾ ಇದ್ದಾರೆ. ಹಾಸನದಿಂದ ಬೆಂಗಳೂರಿಗೆ ಕರೆತರ್ತಾ ಇರುವಂತಹ ಪೊಲೀಸರು ಜಡ್ಜ್ ಮುಂದೆ ಸೂರಜ್ ಅನ್ನ ಹಾಜರುಪಡಿಸಲಾಗುತ್ತೆ. ಈವರೆಗೆ ನಡೆಸಿರುವಂತಹ ಪ್ರಾಥಮಿಕ ತನಿಖೆಯ ವರದಿಯನ್ನ ಸಿಐಡಿಗೆ ನೀಡಲಾಗುತ್ತೆ. ಸಿಐಡಿ ಅಧಿಕಾರಿಗಳಿಗೆ ತನಿಖಾ ವರದಿ ನೀಡಲಿರುವಂತಹ ಖಾಕಿ ಪ್ರಕರಣವನ್ನು ವರ್ಗಾವಣೆ ಮಾಡಲಾಗುತ್ತೆ. ಸಿಐಡಿ ಅಧಿಕಾರಿಗಳಿಗೆ ಸಂಜೆ 5:30 ಸುಮಾರಿಗೆ ಜಡ್ಜ್ ಮುಂದೆ ಹಾಜರುಪಡಿಸಲಾಗುತ್ತೆ. ಈಗಾಗಲೇ ಪ್ರಕರಣವನ್ನ ಸಿಐಡಿಗೆ ವರ್ಗಾವಣೆ ಮಾಡಿ ಸರ್ಕಾರ ಆದೇಶವನ್ನ ಹೊರಡಿಸಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಸೂರಜ್ನನ್ನ ವಶಕ್ಕೆ ಪಡೆದಿರುವಂತಹ ಪೊಲೀಸರು ಈಗಾಗಲೇ ಸೂರಜ್ನನ್ನ ಹಾಸನದಿಂದ ಕರ್ಕೊಂಡು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಸುಮಾರು 5:30 ಸುಮಾರಿಗೆ ಜಡ್ಜ್ ಮುಂದೆ ಹಾಜರುಪಡಿಸುವಂತಹ ಸಾಧ್ಯತೆ ಇರುವಂತದ್ದು. ಈವರೆಗೆ ನಡೆಸಿರುವಂತಹ ಪ್ರಾಥಮಿಕ ತನಿಖೆಯ ವರದಿಯನ್ನ ಸಿಐಡಿ ಅಧಿಕಾರಿಗಳಿಗೆ ನೀಡಲಾಗುತ್ತೆ. ಸಿಐಡಿ ಅಧಿಕಾರಿಗಳಿಗೆ ತನಿಖಾ ವರದಿಯನ್ನ ನೀಡಲಿರುವಂತಹ ಖಾಕಿ ಸಿಐಡಿ ಅಧಿಕಾರಿಗಳಿಗೆ ಪ್ರಕರಣ ವರ್ಗಾವಣೆಯಾಗಿರುವಂತಹ ಹಿನ್ನೆಲೆಯಲ್ಲಿ ಸಿಐಡಿ ಅಧಿಕಾರಿಗಳಿಗೆ ಈವರೆಗೂ ಅಂದ್ರೆ ವಶಕ್ಕೆ ಪಡೆದಾಗ್ಲಿನಿಂದ ಏನೆಲ್ಲ ತನಿಖೆ ಆಗಿದೆ, ಯಾವೆಲ್ಲ ಸಾಕ್ಷ್ಯಗಳು ಲಭ್ಯವಾಗಿದೆ ಅಥವಾ ಏನೆಲ್ಲ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ, ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಆ ವರದಿಯನ್ನ ಸಿಐಡಿ ಅಧಿಕಾರಿಗಳಿಗೆ ಪೊಲೀಸರು ನೀಡಲಿದ್ದಾರೆ. ಇನ್ನು ಸಂಜೆ 5:30 ಸುಮಾರಿಗೆ ಜಡ್ಜ್ ಮುಂದೆ ಹಾಜರುಪಡಿಸಲಾಗುತ್ತೆ. ಇನ್ನು ಸೂರಜ್ ವಿರುದ್ಧ ಪಿತೂರಿ ಮಾಡಿದ್ನ ಶಿವಕುಮಾರ್. ಹಾಗಾದ್ರೆ ಸೂರಜ್ ಪರ ದೂರು ಕೊಟ್ಟ ಶಿವಕುಮಾರ್ ನಾಪತ್ತೆಯಾಗಿದ್ದಾನೆ. Holenarasipura ಠಾಣೆಯಲ್ಲಿ ದೂರು ನೀಡಿ ನಾಪತ್ತೆಯಾಗಿದ್ದಾನೆ. ದೂರುದಾರ ಶಿವಕುಮಾರ್ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಹಲವು ಅನುಮಾನ ಹುಟ್ಟು ಹಾಕಿದ ಸೂರಜ್ ಪ್ರಕರಣ, ಆತನ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಅಂದ್ರೆ ಸೂರಜ್ ಪರವಾಗಿ ದೂರು ಕೊಟ್ಟಂತಹ ಶಿವಕುಮಾರ್ ಏನಿದ್ದಾನೆ, ಈತನೇ ಈ ಪ್ರಕರಣದಲ್ಲಿ ಆಟ ಆಡ್ತಾ ಇದ್ದಾನೆ ಹಾಗಾದ್ರೆ ಅನ್ನೋ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಸದ್ಯಕ್ಕೆ ಆತ ನಾಪತ್ತೆ ಆಗಿದ್ದಾನೆ. ಆತನ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದೆ. Holenarasipura ಠಾಣೆಯಲ್ಲಿ ದೂರು ನೀಡಿದ್ದಂತಹ ಶಿವಕುಮಾರ್, ದೂರುದಾರ ಶಿವಕುಮಾರ್ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಆತ ನಾಪತ್ತೆಯಾಗಿದ್ದಾನೆ. ಆತ ಎಲ್ಲಿದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಹಾಗಾದ್ರೆ ಈ ಪ್ರಕರಣದಲ್ಲಿ ಈತನೇ ಆಟ ಆಡದ್ನ ಅಂದ್ರೆ ಇವನೇ ಮೊದಲು ಹೋಗಿ ಸೂರಜ್ ಪರವಾಗಿ ಈತ ದೂರನ್ನ ಕೊಟ್ಟಿರ್ತಾನೆ. ಅದಾದ ನಂತರ ಸೂರಜ್ ವಿರುದ್ಧ ಮತ್ತೊಂದು ಪ್ರತಿ ದೂರು ದಾಖಲಾಗುತ್ತೆ. ಸದ್ಯಕ್ಕೆ ಸೂರಜ್ನನ್ನ ವಶಕ್ಕೆ ಪಡೆಯಲಾಗಿದೆ. ಆದ್ರೆ ಇಲ್ಲಿ ಮೊದಲು ದೂರು ಕೊಟ್ಟಂತಹ ಶಿವಕುಮಾರ್ ಈಗ ನಾಪತ್ತೆಯಾಗಿದ್ದಾನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದಿಲೀಪ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ದಿಲೀಪ್, ಒಂದ್ ಕಡೆ ಸೂರಜ್ನನ್ನ ಕರ್ಕೊಂಡು ಬರ್ಲಾಗ್ತಾ ಇರುವಂತದ್ದು ಹಾಸನದಿಂದ ಬೆಂಗಳೂರಿಗೆ, ಆ ಪ್ರೊಸೀಜರ್ ಒಂದ್ ಕಡೆ ಯಾವ ರೀತಿ ಆಗುತ್ತೆ ಅನ್ನೋದೊಂದು ಪ್ರಶ್ನೆ. ಇನ್ನು ಮತ್ತೊಂದ್ ಕಡೆ ಶಿವಕುಮಾರ್ ನಾಪತ್ತೆಯಾಗಿದ್ದಾನೆ ಅಂತ ಹೇಳಲಾಗ್ತಾ ಇರುವಂತದ್ದು. ಹಾಗಾದ್ರೆ ಎಲ್ಲಿದ್ದಾನ ಆತ, ಆತನ ಹಿನ್ನೆಲೆ ಏನು, ಏನಾಗ್ತಾ ಇದೆ ಪ್ರಕರಣ?
ಶಮಂತ್, ಏನು 20 ಗಂಟೆಗಳ ಕಾಲ ನಿರಂತರವಾಗಿ ತನಿಖೆಯನ್ನ ನಡೆಸಿರುವಂಥದ್ದು ಸೂರಜ್ ರೇವಣ್ಣ ಅವ್ರನ್ನ. ಈಗ ಅವರ ತನಿಖೆಯ ಏನು ಹಾಸನ ಪೊಲೀಸರು ತನಿಖೆ ನಡೆಸಿದ್ರು. ಈಗ ಸಿಐಡಿಗೆ ಹಸ್ತಾಂತರ ಆಗಿರುವ ಕಾರಣಕ್ಕೋಸ್ಕರ ಈಗ ಬೆಂಗಳೂರಿಗೆ ಕರೆತರ್ತಾ ಇರುವಂತದ್ದು ಸೂರಜ್ ರೇವಣ್ಣ ಅವ್ರನ್ನ. ಬೆಂಗಳೂರಿನಲ್ಲಿರುವಂತಹ ಏನು ವಿಶೇಷ ನ್ಯಾಯಾಲಯ ಏನಿದೆ ಆ ವಿಶೇಷ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಅಂದ್ರೆ ಈ ಪ್ರಕರಣ ಸಿಐಡಿಗೆ ಹಸ್ತಾಂತರ ಆಗಿರುವ ಕಾರಣಕ್ಕೋಸ್ಕರ ಈವರೆಗೆ ಯಾವೆಲ್ಲ ತನಿಖೆಗಳನ್ನ ಹಾಸನ ಪೊಲೀಸರು ಮಾಡಿದರೆ ಆ ಎಲ್ಲ ಪೊಲೀಸ್ ಪ್ರಾಥಮಿಕ ವರದಿಯನ್ನ ಸಿಐಡಿ ಪೊಲೀಸರಿಗೆ ಹಸ್ತಾಂತರ ಮಾಡ್ತಾರೆ. ತದನಂತರ ಉಳಿದ ಬಾಕಿ ಏನು ತನಿಖೆ ಏನಿದೆ ಅದನ್ನ ಸಿಐಡಿ ಪೊಲೀಸರು ಮುಂದುವರಿಸುವಂಥದ್ದು. ಇದು ಒಂದು ವಿಚಾರ. ಆದ್ರೆ ಮತ್ತೊಂದು ವಿಚಾರ ಅಂತಂದ್ರೆ ಈ ಒಂದು ಪ್ರಕರಣ ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿರುವಂಥದ್ದು. ಯಾಕಂದ್ರೆ ದೂರುದಾರ ಶಿವಕುಮಾರ್ ಈಗ ನಾಪತ್ತೆ ಆಗಿರುವಂಥದ್ದು. ಯಾಕಂದ್ರೆ ಆತನೇ ಮೊನ್ನೆ ಈ ವಿಚಾರವಾಗಿ ಅಂದ್ರೆ ಸೂರಜ್ ರೇವಣ್ಣ ಅವರ ಪರವಾಗಿ ಒಂದು ದೂರನ್ನ ಕೊಡ್ತಾನೆ, ದೂರು ಕೂಡ ದಾಖಲಾಗುತ್ತೆ. ಆದ್ರೆ ಈ ಒಂದು ವಿಚಾರವಾಗಿ ಈಗ ಸದ್ಯಕ್ಕೆ ಆತ ದೂರು ಕೊಟ್ಟ ಶಿವಕುಮಾರೇ ಈಗ ನಾಪತ್ತೆ ಆಗಿರೋದ್ರಿಂದ ಸಾಕಷ್ಟು ಅನುಮಾನಕ್ಕೆ ಕಾರಣ ಆಗ್ತಾ ಇರುವಂತದ್ದು. ಯಾಕಂದ್ರೆ ಸೂರಜ್ ರೇವಣ್ಣ ಅವ್ರನ್ನ ಸಿಗಿಸ್ಲಿಕ್ಕೆ ಏನಾದ್ರೂ ಆತ ಪ್ಲಾನ್ ಮಾಡಿದ್ನಾ, ಅಥವಾ ಸಂತ್ರಸ್ತನ ಜೊತೆಗೆ ಸೇರ್ಕೊಂಡು ಏನಾದ್ರೂ ನಾಟಕ ಮಾಡಿದ್ನಾ, ಅಥವಾ ಬೇರೆ ಏನಾದ್ರೂ ಬೇರೆ ಯಾರಾದ್ರೂ ಒತ್ತಡ ಇದೆಯಾ ಅನ್ನುವಂತ ಹಲವು ಅನುಮಾನಗಳು ಈಗ ಹುಟ್ಟುಕೊಂಡಿರುವಂತದ್ದು. ಯಾಕಂದ್ರೆ ದೂರುದಾರನೇ ನಾಪತ್ತೆ ಆಗಿದ್ದಾನೆ ಅನ್ನುವಂಥದ್ದು ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ಅಚ್ಚರಿ ಆಗ್ತಾ ಇರುವಂತದ್ದು. ಯಾಕಂದ್ರೆ ಸೂರಜ್ ರೇವಣ್ಣ ಅವರ ಪರವಾಗಿ ನಿಂತು ಆತ ದೂರನ್ನು ಕೊಟ್ಟಿರುವಂತದ್ದು. ಈ ಒಂದು ವಿಚಾರವಾಗಿ ಕೂಡ ಸಾಕಷ್ಟು ಅನುಮಾನ ಇತ್ತು. ಮೊದಲನೇದಾಗಿ ಸೂರಜ್ ರೇವಣ್ಣ ಅವ್ರಿಗೂ ಕೂಡ ಈ ಒಂದು ವಿಚಾರವಾಗಿ ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಪೊಲೀಸರು ಮಾಡಿರುವಂತದ್ದು. ಯಾಕಂದ್ರೆ ತಮಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ ಅನ್ನುವಂಥ ವಿಚಾರ ಗೊತ್ತಾದ್ಮೇಲೆ ತಾವ್ಯಾಕೆ ದೂರು ಕೊಡ್ಲಿಲ್ಲ, ಶಿವಕುಮಾರ್ ಕಡೆಯಿಂದ ಯಾಕೆ ದೂರನ್ನು ಕೊಡಿಸಿದ್ರು ಅನ್ನುವಂಥ ವಿಚಾರ ಕೂಡ ಸಾಕಷ್ಟು ಅನುಮಾನ ಇತ್ತು. ಈ ಒಂದು ವಿಚಾರವನ್ನ ಇಟ್ಕೊಂಡು ಕೂಡ ಪೊಲೀಸರು ಸಾಕಷ್ಟು ಪ್ರಶ್ನೆಗಳನ್ನ ಸೂರಜ್ ಅವರಿಗೆ ಕೇಳಿದ್ರು. ಆದ್ರೆ ಈಗ ಸದ್ಯಕ್ಕೆ ಶಿವಕುಮಾರ್ ಎಲ್ಲಿ ಎನ್ನುವಂತ ಪ್ರಶ್ನೆ ಬಂದಂತ ಸಂದರ್ಭದಲ್ಲಿ ಶಿವಕುಮಾರ್ ಈಗ ನಾಪತ್ತೆ ಆಗಿದ್ದಾನೆ ಅನ್ನುವಂತ ಉತ್ತರ ಸಿಗ್ತಾ ಇರುವಂತದ್ದು. ಯಾಕಂದ್ರೆ ಶಿವಕುಮಾರ್ ಮೊಬೈಲ್ ಕೂಡ ಸಂಪರ್ಕ ಮಾಡ್ಲಿಕ್ಕೆ ಪೊಲೀಸರು ಕೂಡ ಮುಂದಾಗಿರುವಂತದ್ದು. ಜೊತೆಗೆ ಸ್ವತಃ ಸೂರಜ್ ರೇವಣ್ಣ ಅವರ ಕಡೆಯವರು ಕೂಡ ಆತನನ್ನ ಹುಡುಕುವಂತ ಕೆಲಸವನ್ನ ಕೂಡ ಮಾಡ್ತಾ ಇರುವಂತದ್ದು. ಆದ್ರೆ ಈವರೆಗೂ ಕೂಡ ಆತ ಪತ್ತೆಯಾಗಿಲ್ಲ. ಆತನ ಫೋನ್ಗೆ ಕರೆ ಮಾಡಿದ್ರೆ ಸ್ವಿಚ್ ಆಫ್ ಅನ್ನುವಂತ ಉತ್ತರ ಬರ್ತಾ ಇರುವಂತದ್ದು. ಈ ಕಾರಣದಿಂದಾಗಿ ಎಲ್ಲೋ ಒಂದ್ ಕಡೆ ಈ ಒಂದು ಪ್ರಕರಣ ಸಾಕಷ್ಟು ಅನುಮಾನ ಉಟ್ಕೊಳ್ತಾ ಇದೆ. ಯಾರಾದ್ರೂ ಈ ಒಂದು ಪ್ರಕರಣದಲ್ಲಿ ಹಿಂದೆ ನಿಂತು ಏನಾದ್ರೂ ಬೇರೆ ರೀತಿಯಂತ ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ ಅನ್ನುವಂತ ಅನುಮಾನ ಕೂಡ ಈಗ ಕಾಡ್ತಾ ಇರುವಂತದ್ದು. ಶಮಂತ್,
ದಿಲೀಪ್, ಇಲ್ಲಿ ಶಿವಕುಮಾರ್ ದೂರನ್ನ ಕೊಟ್ಟಂತಹ ವಿಚಾರ ಸೂರಜ್ಗೆ ಗೊತ್ತಿತ್ತಾ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ. ಇನ್ನು ಮತ್ತೊಂದು ಕಡೆ ಸಂತ್ರಸ್ತ ಏನಿದ್ದಾನೆ ಆತನಿಗೂ ಹಾಗೆ ಈ ಶಿವಕುಮಾರ್ಗೂ ಯಾವ ರೀತಿಯಾದಂತಹ ಸಂಬಂಧ, ಏನಾದ್ರು ಸಂಪರ್ಕ ಇತ್ತಾ, ಪರಿಚಯನೇ ಇಲ್ವಾ, ಯಾವ ರೀತಿಯಾಗಿ ಹಾಗಾದ್ರೆ?
ಈಗ ಸದ್ಯಕ್ಕೆ ಅದೇ ವಿಚಾರವನ್ನ ಇಟ್ಕೊಂಡು ಈಗ ಪೊಲೀಸರು ವಿಚಾರಣೆ ನಡೆಸ್ತಾ ಇರುವಂತದ್ದು. ಶಿವಕುಮಾರ್ ನಿಮ್ಗೆ ಹೇಗೆ ಪರಿಚಯ ಅನ್ನುವಂಥದ್ದನ್ನ ಮೊದಲನೇದಾಗಿ ಕೇಳಿದ್ದಾರೆ. ಆದ್ರೆ ಶಿವಕುಮಾರ್ ತನ್ನ ಜೊತೆಗೆ ಕೆಲಸ ಮಾಡ್ತಿದ್ದ ಅನ್ನುವಂಥ ಉತ್ತರವನ್ನ ಕೊಟ್ಟಿದ್ದಾರೆ. ಜೊತೆಗೆ ಆ ದೂರು ಕೊಟ್ಟಿರೋ ವಿಚಾರ ಕೂಡ ಅವರ ಗಮನಕ್ಕೆ ಬಂದಿರೋದು. ಗಮನಕ್ಕೆ ಬಂದ ನಂತರವಷ್ಟೇ ಅವರು ವಿಚಾರಣೆಗೆ ಹಾಜರಾಗಿರುವಂತದ್ದು. ಅಂದ್ರೆ ಯಾವಾಗ ಅವರ ಪರವಾಗಿ ದೂರು ಕೊಟ್ಟಿದ್ರು, ಜೊತೆಗೆ ಬ್ಲಾಕ್ ಮೇಲ್ ಆಗ್ತಾ ಇದೆ ಅನ್ನುವಂಥ ದೂರನ್ನ ಅವರ ಆಪ್ತ ಕೊಟ್ಟಿದ್ದ, ಆ ನಂತರವಷ್ಟೇ ಅವರು ಠಾಣೆಗೆ ಬಂದು ಸಾಕಷ್ಟು ಮಾಹಿತಿಗಳನ್ನ, ಅವರ ಬಳಿ ಇರುವಂತಹ ಸಾಕ್ಷ್ಯಗಳನ್ನ ಸಬ್ಮಿಟ್ ಮಾಡ್ಲಿಕ್ಕೋಸ್ಕರ ಅವರು ಬಂದಿದ್ದಂಥದ್ದು. ಈ ಕಾರಣದಿಂದಾಗಿ ಶಿವಕುಮಾರ್ ದೂರು ಕೊಟ್ಟಿರೋ ವಿಚಾರ ಸಹಜವಾಗಿ ಸೂರಜ್ ಅವರಿಗೆ ಗೊತ್ತಿದೆ. ಆದ್ರೆ ತದನಂತರ ಆಗ್ತಾ ಇರುವ ಬೆಳವಣಿಗೆಗಳು, ಅವರ ಬಂಧನದ ನಂತರ ಆಗ್ತಾ ಇರುವ ಬೆಳವಣಿಗೆಗಳು ಸಾಕಷ್ಟು ಅನುಮಾನ ಹುಟ್ಟು ಹಾಕಿರುವಂತದ್ದು. ಶಿವಕುಮಾರ್ ಈಗ ನಾಪತ್ತೆ ಆಗಿರೋ ಕಾರಣಕ್ಕೋಸ್ಕರ ಈಗ ಈ ಎಲ್ಲ ಅನುಮಾನಗಳು ಹುಟ್ಟು ಹಾಕ್ತಾ ಇರುವಂತದ್ದು. ಯಾಕಂದ್ರೆ ಆತ ಏನಾದ್ರೂ ದೂರು ಕೊಟ್ಟಿರೋ ದೂರುದಾರ ಆಗಿರುವಂತಹ ಶಿವಕುಮಾರ್ ಅವರು ನಿಜಕ್ಕೂ ಕೂಡ ನಿಜ ಅವರ ಏನು ಸೂರಜ್ ಅವರ ಮೇಲೆ ಪ್ರೀತಿ ಅಥವಾ ಆ ಕಾಳಜಿ ವಹಿಸಿದ್ರೆ ಅವರು ಕೂಡ ಇವತ್ತು ಠಾಣೆಗೆ ಹಾಜರಾಗಿ ತಮ್ಮ ಹೇಳಿಕೆಯನ್ನು ಕೂಡ ದಾಖಲು ಮಾಡಬೇಕಾಗಿತ್ತು. ಆದ್ರೆ ಈ ಒಂದು ಕೆಲಸವನ್ನ ಅವರು ಮಾಡಿಲ್ಲ. ಈಗ ಸದ್ಯಕ್ಕೆ ಅವರ ಫೋನ್ ಕೂಡ ಸ್ವಿಚ್ ಆಫ್ ಆಗಿರೋ ಕಾರಣಕ್ಕೋಸ್ಕರ ಸಾಕಷ್ಟು ಅನುಮಾನ ಹುಟ್ಟುಕೊಂಡಿರುವಂತದ್ದು. ಶಮಂತ್.
ಧನ್ಯವಾದ ದಿಲೀಪ್ ನಿಮ್ಮೆಲ್ಲ ಮಾಹಿತಿಗಾಗಿ.